Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ಅದನ್ನು ತೋರಿಸ್ಕೊಡ್ತೀನಿ. ಕಸ್ಟಮರು ಮೊದಲಿಗೆ ಯಾವುದೇ ರೀತಿ ಡಿಸೈನ್ ಬೇಡ ಅಂತ ಹೇಳಿದರು, ಆಮೇಲೆ ಸ್ವಲ್ಪ ಡಿಸೈನ್ನ ಮಾಡಿ ಅಂತ ಹೇಳಿದರು. ನಾನು ಕಟ್ಟಿಂಗ್ ಎಲ್ಲ ಮಾಡಿಬಿಟ್ಟಿದ್ದೆ, ಆದರೂ ಕೂಡ ಅವರಿಗೆ ಎಷ್ಟು ಸಾಧ್ಯನೋ ಅಷ್ಟು ಸಿಂಪಲಾಗಿ ಡಿಸೈನ್ನ ಮಾಡಿಕೊಟ್ಟಿದ್ದೀನಿ. ಅದಕ್ಕೋಸ್ಕರ ಇವಾಗ ಕೆಲವೊಬ್ಬರು ಕಸ್ಟಮರ್ ಡಿಸೈನ್ ಬೇಡ ಅಂತ ಹೇಳಿರ್ತಾರೆ, ಆಮೇಲೆ ಡಿಸೈನ್ ಮಾಡಿ ಅಂತ ಹೇಳಿದಾಗ ಎಷ್ಟು ಸಾಧ್ಯನೋ ಅಷ್ಟು ನಾವು ಯಾವ್ಯಾವ ರೀತಿ ಡಿಸೈನ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸಿಂಪಲಾಗಿ ಎಲ್ಲದಕ್ಕೂ ಕೂಡ ಯಾವುದಕ್ಕೂ ಕೂಡ ವರ್ಕೆಲ್ಲ ಮಾಡಿಲ್ಲ, ಸಿಂಪಲಾಗಿ ಡಿಸೈನ್ನ ಮಾಡಿದ್ದೀನಿ. ನೋಡಿ ಯಾವ ರೀತಿ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಈ ರೀತಿ ನಾನು ಆಲ್ರೆಡಿ ಕಟ್ಟಿಂಗ್ ಮಾಡಿರೋದ್ರಿಂದ ಬ್ಲೌಸ್ನ ಈ ರೀತಿ ಬಬಲ್ಸ್ನ ಕೊಟ್ಟಿದ್ದೀನಿ. ಸೀರೆ ಬಟ್ಟೆಲಿ ಸ್ವಲ್ಪ ಬಬಲ್ಸ್ನ ಮಾಡಿ ಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಎಲ್ಲ ಸಿಂಪಲಾಗಿ ಡಿಸೈನ್ ಮಾಡಿದ್ರು ಕೂಡ ಕೆಲವೊಬ್ಬರು ಕಸ್ಟಮರು ಜಾಸ್ತಿ ಹೆವಿ ಡಿಸೈನು ಹೆವಿ ವರ್ಕ್ ಎಲ್ಲ ಇಷ್ಟಪಡಲ್ಲ. ಕಸ್ಟಮರ್ಗೆ ಇಷ್ಟ ಆಗೋ ರೀತಿ, ನಮಗೆ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಅವು ಯಾವ ರೀತಿ ಇಷ್ಟಪಡ್ತಾರೆ, ಯಾವ ರೀತಿ ಎಲ್ಲ ಅವರಿಗೆ ಡೀಸೆಂಟಾಗಿರಬೇಕು, ಯಾವ ರೀತಿ ಲೇಸ್ ಡಿಸೈನ್ ಇಷ್ಟ ಆಗುತ್ತೆ, ಇದೆಲ್ಲ ನಮಗೆ ಗೊತ್ತಿರುತ್ತೆ. ಆದಷ್ಟು ನಾವು ನಮ್ಮ ಹತ್ರನೇ ಸ್ಟಿಚ್ ಮಾಡಿಸ್ಕೊಳ್ಳುವಂಥ ಕಸ್ಟಮರ್ಗೆ ಯಾವ ರೀತಿ ನಾವು ಸ್ಟಿಚ್ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರುತ್ತೆ. ಇದು ನೋಡಿ, ನಾರ್ಮಲಾಗಿ ರೌಂಡ್ ನೆಕ್ನೇ ಮಾಡಿದ್ದೀನಿ. ಇದಕ್ಕೆ ಸ್ಲೀವ್ಸಿಗೆ ಮಾತ್ರ ಕಟ್ ವರ್ಕ್ನ ಮಾಡಿದ್ದೀನಿ. ಆಲ್ರೆಡಿ ನಾನು ಇವರಿಗೆ ಫ್ರಂಟು ಬ್ಯಾಕು ಮತ್ತು ಸ್ಲೀವ್ಸಿಗೆಲ್ಲ ಕಟ್ ವರ್ಕ್ ಡಿಸೈನ್ ಮಾಡಿಕೊಟ್ಟಿದ್ದೆ. ಆದರೂ ಇರಲಿ ಅಂದ್ಬಿಟ್ಟು ಸ್ಲೀವ್ಸಿಗೆ ಮಾತ್ರ ಕಟ್ ವರ್ಕ್ನ ಮಾಡಿದ್ದೀನಿ ಅಷ್ಟೇ, ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ. ಸಿಂಪಲಾಗಿ ರೌಂಡ್ ನೆಕ್ನ ಇಟ್ಟು ದಾರಾನ ಇಟ್ಟಿದ್ದೀನಿ ಅಷ್ಟೇ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ಕಟ್ ವರ್ಕ್ ಡಿಸೈನ್ ಕೂಡ ಇವಾಗ ಟ್ರೆಂಡಿಂಗಲ್ಲಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಕಾಟನ್ ಸೀರೆಗಳಿಗೆ ಮತ್ತು ಎಲ್ಲದಕ್ಕೂ ವರ್ಕ್ ಮಾಡಿಸ್ಕೊಳ್ಳೋದಕ್ಕಾಗಲ್ಲ. ಈ ರೀತಿ ಎಲ್ಲ ಇದ್ದಾಗ ಸಿಂಪಲಾಗಿ ಈ ರೀತಿ ನಾವು ಡಿಸೈನ್ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡಾಗ. ಇದು ನೋಡಿ, ಇದಕ್ಕೆ ನಾನು ಮೈಸೂರು ಸಿಲ್ಕ್ ಸೀರೆ ಇದು. ಇದಕ್ಕೆ ಆಲ್ರೆಡಿ ವೈಟ್ ಬ್ಲೌಸ್ನ ನಾನು ತೆಗೆದು ವೈಟ್ ಬ್ಲೌಸಿಗೆ ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಇದು ಎಕ್ಸ್ಟ್ರಾ ಪೀಸು ಅವ್ರದ್ದು ಸೀರೆಯಲ್ಲೇ ಇತ್ತಲ್ಲ ಆ ಪೀಸು, ಅದು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಬೋಟ್ ನೆಕ್ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಪ್ಯಾಟರ್ನ್ ಕೂಡ ಅವರೇ ಕಳಿಸ್ಕೊಟ್ಟಿದ್ರು ಈ ರೀತಿ ಇರಲಿ ಅಂತ. ನಾನು ಆ ರೀತಿಯೇ ಸ್ಟಿಚ್ ಮಾಡಿದ್ದೀನಿ. ಬಾರ್ಡ್ರ್ ಇತ್ತಲ್ಲ ಅದನ್ನೇ ಎಕ್ಸ್ಟ್ರಾ ಬಾರ್ಡ್ರ್ ಇರೋದನ್ನು ಕೆಳಗಡೆಗೆ ಈ ರೀತಿ ಕೊಟ್ಟಿದ್ದೀನಿ. ಸ್ಲೀವ್ಸಿಗೆ ಬಾರ್ಡ್ರನ್ನು ಹಾಕಿದ್ದೀನಿ. ಇದು ರೆಡ್ ಸೀರೆನೂ ರೆಡ್ಡೇ ಇರೋದ್ರಿಂದ ವೈಟ್ ಬ್ಲೌಸ್ನ ತಗೊಂಡು ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದೆ ಅವರಿಗೆ. ವೈಟ್ ಬ್ಲೌಸ್ ಪೀಸ್ನ ತಂದುಕೊಟ್ಟಿದ್ರು ಅವರು, ವರ್ಕ್ ಮಾಡಿಕೊಟ್ಟಿದ್ದೆ. ಅದು ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಅದು ವರ್ಕು ಕೂಡ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಇದು ಪೀಸು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಅವರು ಪುನಃ ಇನ್ನೊಂದು ಬ್ಲೌಸ್ನ ವೇರ್ ಮಾಡ್ಬೋದು ಯಾವಾಗ ಬೇಕಾದರೂ, ಅದಿಷ್ಟ ಆದಾಗ ಅದು, ಇದಿಷ್ಟ ಆದಾಗ ಇದು ವೇರ್ ಮಾಡ್ಬೋದು ಅಂದ್ಬಿಟ್ಟು ಈ ರೀತಿ ಅವರು ಬೋಟ್ ನೆಕ್ಕಲ್ಲೇ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಇವಾಗೆಲ್ಲ ಟ್ರೆಂಡಿಂಗಲ್ಲಿರುವಂಥ ಡಿಸೈನೇ ಇದು. ಜಾಸ್ತಿ ಈ ರೀತಿ ಡಿಸೈನ್ಗಳನ್ನ ಇಷ್ಟಪಡ್ತಾರೆ. ಆದಷ್ಟು ಕೆಲವೊಬ್ಬರು ವರ್ಕ್ನ ಇಷ್ಟಪಡ್ತಾರೆ, ಕೆಲವೊಬ್ಬರು ಈ ರೀತಿ ಬೋಟ್ ನೆಕ್ಕು, ಪ್ಯಾಚ್ ವರ್ಕು ಮತ್ತು ಡೀಸೆಂಟಾಗಿ ಕಟ್ ವರ್ಕು ಈ ಥರದ್ದೆಲ್ಲ ಇಷ್ಟಪಡ್ತಾರೆ ಕೆಲವೊಬ್ಬರು. ಆ ಕಸ್ಟಮರ್ಗೆ ನೋಡಿ ಸೂಟ್ ಆಗೋ ರೀತಿ ನಾವು ಕೆಲವೊಂದು ಸಲ ಸ್ಟಿಚ್ ಮಾಡಬೇಕಾಗತ್ತೆ. ಇದು ನೋಡಿ, ಇವರು ಯಾವುದೇ ರೀತಿ ಡಿಸೈನ್ ಬೇಡ ನಮಗೆ ಅಂತ ಹೇಳಿದರು. ಅದಕ್ಕೋಸ್ಕರ ಈ ರೀತಿ ಲೇಸ್ನ ಕೊಟ್ಟು ಡಿಸೈನ್ ಮಾಡಿದ್ದೀನಿ. ಕೆಲವೊಬ್ಬರಿಗೆ ವರ್ಕೆಲ್ಲ ಮಾಡಿಸ್ಕೊಂಡು ಅಷ್ಟು ಅಮೌಂಟ್ನ ಕೊಟ್ಟು ಸ್ಟಿಚ್ ಮಾಡಿಸ್ಕೊಳ್ಳುವಂಥ ಅದಿರಲ್ಲ ಕೆಲವೊಬ್ಬರಿಗೆ. ಅವ್ರಿಗೆ ಆ ರೀತಿ ಇದ್ದಾಗ ಕಸ್ಟಮರ್ನ ನೋಡಿ ನಾವೇ ಅಡ್ಜಸ್ಟ್ ಮಾಡಿಕೊಂಡು ಅವರಿಗೆ ಇಷ್ಟನೂ ಆಗಬೇಕು, ಸ್ವಲ್ಪ ಏನಾದರೂ ಸ್ವಲ್ಪ ಡಿಸೈನು ಇರಬೇಕು, ಅವ್ರಿಗೆ ಇಷ್ಟನೂ ಆಗಬೇಕು. ಆ ರೀತಿ ನೋಡಿ ನಾವು ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ ಕೆಲವೊಬ್ಬರಿಗೆ. ಅದಕ್ಕೋಸ್ಕರ ನಾನು ಅವರಿಗೆ ಆ ರೀತಿ ಲೇಸ್ನ ಹಾಕಿದೆ. ಅದು ಸೀರೆ ಕೂಡ ತುಂಬಾ ಚೆನ್ನಾಗಿತ್ತು. ಸಿಂಪಲಾಗಿ ಸ್ಟಿಚ್ ಮಾಡಿ ಏನು ಬೇಡ ಅಂತ ಹೇಳಿದರು. ಆದರೂ ಕೂಡ ನಾನು ಇರಲಿ ಅಂದ್ಬಿಟ್ಟು ಆ ರೀತಿ ಸ್ಟೋನ್ ಲೇಸ್ನ ಹಾಕಿದೆ, ಚೆನ್ನಾಗಿ ಕಾಣಿಸ್ತಿತ್ತು ಅದು ಕೂಡ. ಇದು ನೋಡಿ, ಈ ಡಿಸೈನ್ನ ತುಂಬ ಬ್ಲೌಸ್ಗೆ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಇವರು ಕೂಡ ಇದೇ ರೀತಿ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಇದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಸೀರೆ ಕೂಡ ಸಿಂಪಲ್ ಸೀರೆ ಆದರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟೋ ಜನ ಸಿಂಪಲ್ ಸೀರೆ ಆದರೂ ಕೂಡ ಡಿಸೈನ್ ಬೇಕು ಅಂತ ಕೇಳ್ತಾರೆ. ಆ ರೀತಿ ಇದ್ದಾಗ ನಾವು ಅವ್ರು ಕೇಳಿದಾಗ ಆ ರೀತಿ ಸ್ಟಿಚ್ ಮಾಡಿಕೊಡ್ಬೇಕಾಗುತ್ತೆ. ಕೆಲವೊಬ್ಬರು ತುಂಬ ಹೆವಿ ಜಾಸ್ತಿ ಚೆನ್ನಾಗಿರುವಂಥ ಸೀರೆ ಆದರೂ ಕೂಡ ಬೇಡ, ನಮಗೆ ಯಾವುದೇ ರೀತಿ ಡಿಸೈನ್ ಬೇಡ, ಸಿಂಪಲಾಗಿ ಎಲ್ಬೋ ಸ್ಲೀವ್ಸ್ನ ಸ್ಟಿಚ್ ಮಾಡಿ ಪೈಪಿಂಗ್ ಮಾಡಿ ಅಂತ ಕೇಳ್ತಾರೆ. ಕಸ್ಟಮರಿಗೆ ಇಷ್ಟ ಆಗೋ ರೀತಿ ಕೆಲವೊಂದು ಸಲ ನಮಗೆ ರೆಗ್ಯುಲರ್ ಕಸ್ಟಮರ್ ಆದರೆ ಅವ್ರಿಗೆ ಯಾವ್ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ನಮಗೇನೆ ಒಂದು ಐಡಿಯಾ ಇರುತ್ತೆ. ಆ ರೀತಿ ನೋಡಿಕೊಂಡು ನಾವು ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ ಕೆಲವೊಬ್ಬರು ಕಸ್ಟಮರ್ಗೆ. ನಾನು ಹೋದ ವೀಡಿಯೋನ ಹಾಕಿದ್ದೀನಲ್ಲ, ಆ ವಿಡಿಯೋದಲ್ಲಿ ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದೀರಾ, ತುಂಬ ಒಳ್ಳೊಳ್ಳೆ ಮೆಸೇಜ್ ಮಾಡಿದ್ದೀರಾ. ಎಲ್ರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಿರುವಂಥ ಎಲ್ಲರಿಗೂ ಕೂಡ ತುಂಬ ಅಂದರೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ನೋಡಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನಾನು ಆಲ್ರೆಡಿ ಎಲ್ಲ ವೀಡಿಯೋದಲ್ಲೂ ಎಷ್ಟು ಅಮೌಂಟ್ನ ತಗೋತೀನಿ ಅಂತ ಕೇಳ್ತೀನಿ, ಆದರೂ ಕೂಡ ನೀವು ಹೇಳ್ತೀನಿ, ಆದರೂ ಕೂಡ ನೀವು ಪದೇ ಪದೇ ಮೆಸೇಜ್ ಮಾಡ್ತಿರ್ತೀರ. ನಾನು ಒಂದು ಬ್ಲೌಸಿಗೆ ಸೀರೆಗೆ ಬ್ಲೌಸಿಗೆ ವರ್ಕ್ ಮಾಡಿ ಸೀರೆಗೆ ಫಾಲು ಎಲ್ಲ ಹಾಕಿ ಸ್ಟಿಚ್ ಮಾಡಿಕೊಡೋದಕ್ಕೆ 700ರಿಂದ 750 ರೂಪಾಯಿ ಅಮೌಂಟ್ನ ತಗೋತೀನಿ. 700 ಇಲ್ಲ 750 ರೂಪಾಯಿ, 800 ರೂಪಾಯಿ ಅಷ್ಟು ಅಮೌಂಟ್ನ ತಗೋತೀನಿ. ಏನಕ್ಕೆ ಅಂದರೆ ಕೆಲವೊಬ್ಬರು ದಾರ ಬೇಕು ಅಂತಾರೆ, ಕೆಲವೊಬ್ಬರು ಫಾಲ್ ಹಾಕೊಡಿ ಅಂತಾರೆ, ಅದ್ರ ಮೇಲೆ ಡಿಪೆಂಡ್ ಆಗಿ ತಗೋತೀನಿ. ಫಾಲೆಲ್ಲ ನಾವೇ ಹಾಕೋತೀವಿ ಅನ್ನೋರಿದ್ದರೆ ಒಂದು 50-100 ಕಡಿಮೆನೇ ತಗೋತೀನಿ. ಫಾಲೆಲ್ಲ ನೀವೇ ಹಾಕೊಡಿ, ಒಟ್ಟು ಫಿನಿಶಿಂಗ್ ಮಾಡಿಕೊಡಿ ಅಂತ ಕೇಳಿದ್ರೆ 750, 800 ಈ ರೀತಿ ತಗೋತೀನಿ. ಅವರು ಡಿಸೈನ್ನ ಚಾಯ್ಸ್ ಮಾಡಿದ್ರೆ ಡಿಸೈನ್ ಯಾವ ರೀತಿ ಚಾಯ್ಸ್ ಮಾಡ್ತಾರೆ ಅದ್ರ ಮೇಲೆ ಅಮೌಂಟ್ನ ತಗೋತೀನಿ. ಡಿಸೈನ್ ಎಲ್ಲ ಚಾಯ್ಸ್ ಮಾಡಲ್ಲ, ಬರೀ ಅಮೌಂಟ್ನ ಹೇಳ್ತೀನಿ. ಅಷ್ಟು ಅಮೌಂಟಿಗೆ ಮಾಡಿಕೊಡಿ ಅಂದರೆ ಅಷ್ಟು ಅಮೌಂಟಿಗೂ ಕೂಡ ಮಾಡಿಕೊಡ್ತೀನಿ ನಾನು. ಈ ಡಿಸೈನ್ಸ್ ಎಲ್ಲ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿದ್ರೆ ಆದಷ್ಟು ವೀಡಿಯೋನ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ಪೂರ್ತಿ ವೀಡಿಯೋನ ನೋಡಿ, ಲೈಕ್ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಗೂ ಕೂಡ ಫ್ರೀ ಟೈಮಲ್ಲಿ ವೀಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ಆದಷ್ಟು ಫ್ರೀ ಮಾಡ್ಕೊಂಡು ವೀಡಿಯೋನ ಮಾಡಾಕ್ತೀವಿ. ದಯವಿಟ್ಟು ಒಂದೇ ಒಂದು ಲೈಕ್ ಕೊಟ್ಟು ವೀಡಿಯೋನ ನೋಡಿ. ನೀವು ನೋಡೋದ್ರಿಂದ, ನೀವು ಲೈಕ್ ಮಾಡೋದ್ರಿಂದ ಆದಷ್ಟು ನಮಗೂ ಕೂಡ ಮುಂದೆ ಇನ್ನೊಂದು ವೀಡಿಯೋನ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ.